ಬಾಬಾ ಸಾಹೇಬ್ರೇನು ಹತ್ತೊಂಬತ್ತು ನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದರಂದು ಮನುಸ್ಮೃತಿ ಅಂತೇಳಿ ಏನು ಧರ್ಮ ಗ್ರಂಥದ ಮನುಸ್ಮೃತಿ ಮನು ಬರ್ದಿಲ್ಲ, ಅದು ಆ್ಯಕ್ಚುಲಿ ಸುಮತಿ ಭಾರ್ಗವಿ ಬರೆದದ್ದು. ಆ ಸುಮತಿ ಭಾರ್ಗವಿ ಬರೆದದ್ದು ಈಗ ಮನುಸ್ಮೃತಿ ಅಂತೇಳಿ ರೂಢಿಯಲ್ಲಿದೆ. ಈ ಒಂದು ಮನುಸ್ಮೃತಿಯಲ್ಲಿ ಇನ್ ಹಿಂದೂಗಳಲ್ಲಿ ಮತ್ತು ಅಸ್ಪೃಶ್ಯರನ್ನು ಮತ್ತು ಮಹಿಳೆಯರಿಗೆ ಮೀಸ ಮಹಿಳೆಯರಿಗೆ ಮತ್ತು ವಿವಿಧ ಜನರಿಗೆ ಪ್ರಜಾಪ್ರಭುತ್ವ ವಿರೋಧಿ ಕೆಲಸ ವಿರೋಧಿ ಇದ್ದಂಥ ಮನುಸ್ಮೃತಿ, ಈ ಒಂದು ಮನುಸ್ಮೃತಿಯನ್ನು ಇವತ್ತು ನಾವು ಪ್ರತಿ ವರ್ಷ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಮನುಸ್ಮೃತಿ ದಹನ ಮಾಡುತ್ತಿದ್ದೇವೆ. ಮನುಸ್ಮೃತಿ ದಹನ ಅಂದರೆ ಯಾವ ಉಚ್ಚ ನೀಚ ಮತ್ತು ಆರ್ ಎಸ್ ಎಸ್ ಏನು ಆ ಮನುಸ್ಮೃತಿ ಹಾದಿಯಲ್ಲಿ ನಡೆದು ಇವತ್ತು ಹಿಂದೂ ವಿರೋಧಿಗಳು ಮತ್ತು ಮುಸ್ಲಿಂ ವಿರೋಧಿಗಳು, ಅಲ್ಪಸಂಖ್ಯಾತ ವಿರೋಧಿಗಳು ಏನು ಇವತ್ತು ಕೋಮುವಾದದ ಬಗ್ಗೆ ಗಲಾಟೆ ಮಾ ನಡೆದಿದೆ ದೇಶದಲ್ಲಿ. ಇದೆಲ್ಲ ಮನುಸ್ಮೃತಿ ಹೇಳಿದಂಗೆ ಆ ನಡೀತಾ ಇದೆ. ಇದು ಮನುಸ್ಮೃತಿ ನಾವಿವತ್ತು ಪ್ರಚಾರ ಮಾಡಬೇಕಾದ ಮನುಸ್ಮೃತಿಯಲ್ಲಿ ಏನಿತ್ತು, ಮನುಸ್ಮೃತಿ ಅಂದರೆ ಏನು, ಮನುಸ್ಮೃತಿ ಮಾನವ ವಿರೋಧಿ, ಮನುಸ್ಮೃತಿ ಪ್ರಜಾಪ್ರಭುತ್ವ ವಿರೋಧಿ, ಮನುಸ್ಮೃತಿ ಮಹಿಳಾ ವಿರೋಧಿ ಇದೆ ಅಂತೇಳಿ ಇವತ್ತು ನಾವು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕಾಗಿ ನಾವು ಇವತ್ತು ಪ್ರತಿ ವರ್ಷದಂತೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಮನುಸ್ಮೃತಿ ದಹನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡುಗೆಸಿ ಈ ಒಂದು ಮನುಸ್ಮೃತಿ ಬಗ್ಗೆ ಪ್ರಚಾರ ಮಾಡುತ್ತಿದ್ದೇವೆ. ಇದಕ್ಕೆಲ್ಲ ತಾವು ಮಾಧ್ಯಮ ಸ್ನೇಹಿತರು ಹೆಚ್ಚು ಒತ್ತು ಕೊಟ್ಟುಗೆಸಿ ಇದನ್ನು ಪ್ರಚಾರ ಮಾಡಿದಾಗ ಮಾತ್ರ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಅರ್ಥ ಬರ್ತದೆ ಅಂತೇಳಿ ನಾವಿವತ್ತು ಈ ಒಂದು ಮಾಧ್ಯಮ ಸ್ನೇಹಿತರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ದ ಮನುಸ್ಮೃತಿ ದಹನದಲ್ಲಿ ಭಾಗಿಯಾದ ಎಲ್ಲ ನನ್ನ ತಾಯಂದರಿಗೆ ಮತ್ತು ಅಣ್ಣ ತಮ್ಮಂದರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಬಸವ.